The world Kannada. ವೀಕ್ಷಕರೇ ನಮಸ್ಕಾರ, the world Kannada ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಶ್ರೀಕೃಷ್ಣನ ಜನನದಿಂದ ಹಿಡಿದು ಯಾದವ ಕುಲದ ಅಂತ್ಯದವರೆಗಿನ ರೋಚಕ ಕಥೆಗಳನ್ನು ಇವತ್ತಿನ ಹಾಗೂ ಮುಂದಿನ ಹಲವು ಸಂಚಿಕೆಗಳಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ. ಈ ಬ್ರಹ್ಮಾಂಡವು ಸೃಷ್ಟಿಯಾದ ಕಾಲದಲ್ಲಿ ಕಾಲನೇಮಿ ಎಂಬ ಒಬ್ಬ ರಾಕ್ಷಸ ಇದ್ದ. ಅವನಿಗೆ ನೂರು ತಲೆ ಹಾಗೂ ನೂರು ಕೈಗಳಿದ್ದವು. ನೋಡೋಕೆ ತುಂಬ ಭಯಂಕರವಾಗಿ ಬೃಹದಾಕಾರವಾಗಿ ಕಾಣ್ತಾ ಇದ್ದ. ನೂರು ಶಿಖರಗಳಿರುವ ಕರ್ರಗಿನ ಪರ್ವತದಂತೆ ಕಾಣ್ತಾ ಇತ್ತು ಅವನ ಶರೀರ. ಅದ್ರ ಜೊತೆಗೆ ತಪಸ್ಸನ್ನ ಮಾಡಿ ಬ್ರಹ್ಮನನ್ನ ಮೆಚ್ಚಿಸಿ ಹಲವಾರು ವರಗಳನ್ನು ಕೂಡ ಪಡ್ಕೊಂಡಿದ್ದ. ಹೀಗಿದ್ಮೇಲೆ ಇಂಥವನನ್ನ ಎದುರಿಸೋರು ತ್ರಿಲೋಕದಲ್ಲಿ ಯಾರಿದ್ದಾರು? ಆ ಕಾಲದಲ್ಲಿ ದೇವತೆಗಳಿಗೂ ದಾನವರಿಗೂ ಆಗಾಗ ಯುದ್ಧ ನಡೀತಾ ಇತ್ತು. ಒಂದು ಸಾರಿ ದಾನವರು ಗೆಲ್ತಾ ಇದ್ರು, ಮತ್ತೊಂದು ಸಾರಿ ದೇವತೆಗಳಿಗೆ ಜಯ ಆಗ್ತಾ ಇತ್ತು. ಒಮ್ಮೆ ಹೀಗೆ ನಡೆದಂತಹ ಮಹಾಯುದ್ಧದಲ್ಲಿ ದೇವತೆಗಳಿಗೆ ವಿಜಯವಾಗಿ ಇನ್ನು ದಾನವರು ತಮ್ಮ ತಂಟೆಗೆ ಬರಲೇಬಾರ್ದು ಅಂತ ಹೊಡೆದು ಓಡಿಸ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೋಡ್ತಿದ್ದಂತಹ ಕಾಲನೇಮಿಗೆ ತುಂಬ ಕೋಪ ಬಂದ್ಬಿಡತ್ತೆ. ಅವನು ದಾನವ ನಾಯಕರನ್ನೆಲ್ಲ ಒಟ್ಟುಗೂಡಿಸಿ, ಓಡೋಗ್ತಿದ್ದಂತಹ ರಾಕ್ಷಸರನ್ನೆಲ್ಲ ಒಂದುಗೂಡಿಸಿ ಇಂದ್ರನ ಮೇಲೆ ತಿರುಗುಬಿದ್ದು ದೊಡ್ಡ ದಾಳಿಯನ್ನ ಮಾಡ್ತಾನೆ. ದೇವತೆಗಳ್ಯಾರೂ ಇದನ್ನ ಊಹಿಸಿರಲಿಲ್ಲ. ಇಂದ್ರನ ನಾಯಕತ್ವದಲ್ಲಿ ದೇವತೆಗಳಿಗೂ ಕಾಲನೇಮಿಯ ನಾಯಕತ್ವದಲ್ಲಿ ದಾನವರಿಗೂ ದೊಡ್ಡ ಯುದ್ಧನೇ ಆರಂಭ ಆಗ್ಬಿಡುತ್ತೆ. ಆ ಯುದ್ಧದಲ್ಲಿ ಅಷ್ಟದಿಕ್ಪಾಲಕರೊಂದಿಗೆ ಇಂದ್ರನು ಬಹುದೊಡ್ಡ ಸೋಲನ್ನು ಪಡೆದನು. ಆಗ ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳು ಕಾಲನೇಮಿಯ ಅಧೀನವಾದವು. ದೇವತೆಗಳಿಗಾದಂತಹ ಈ ಸೋಲನ್ನ ನೋಡಿಯೂ ಕೂಡ ಮಹಾವಿಷ್ಣು ಏನನ್ನೂ ಮಾಡಲಾರ್ದೆ ಕಾಲನೇಮಿಯ ಮರಣ ಸಮಯ ಇನ್ನೂ ಬರಲಿಲ್ಲ ಅಂತ ಸುಮ್ಮನಾಗಬೇಕಾಗುತ್ತೆ. ದೇವತೆಗಳಿಗೆ ತೊಂದರೆ ಆದಾಗ ಮಹಾವಿಷ್ಣು ಬರಲೇಬೇಕಾಗಿತ್ತು. ಆದರೆ ಅವನು ಬರಲಿಲ್ಲ ಆಗಿದ್ದು ನೋಡಿ ಕಾಲನೇಮಿಗೆ ಏನೋ ಒಂದು ಸಂದೇಹ ಬರುತ್ತೆ, ಏನೋ ಒಂದು ತಂತ್ರ ಇರಬೇಕು ಅಂತ ಅನಿಸುತ್ತೆ. ಈ ಸಂದರ್ಭದಲ್ಲಿ ತಾನೇ ಕಾಲ್ ಕೆರ್ಕೊಂಡು ವಿಷ್ಣು ಹತ್ರ ಜಗಳ ಮಾಡೋದು ಒಳ್ಳೇದು ಅಂದ್ಕೊಂಡು ಕಾಲನೇಮಿ ವಿಷ್ಣು ಬಳಿ ಹೋಗ್ತಾನೆ. ನಮ್ಮ ಮಧುಕೈಟಭರನ್ನು ಕೊಂದ ನೀನು ಈಗೇಕೆ ಸುಮ್ಮನಿರುವೆ? ನಮ್ಮ ದೈತ್ಯರ ಮಕುಟಮಣಿಯಾಗಿದ್ದ ಹಿರಣ್ಯಕಶುಪನ್ನು ಉಗುರಿನಿಂದ ಸೀಳಿದವನಲ್ಲವೇ ನೀನು? ನಮ್ಮ ಬಲಿಯನ್ನು ಪಾತಾಳಕ್ಕೆ ಒತ್ತಿದ್ದೀಯಾ ನೀನು? ಆಗ ಮೂರು ಲೋಕಗಳನ್ನು ಆಕ್ರಮಿಸಿಕೊಂಡೆಯಲ್ಲ. ನಾನೀಗ ನಿನ್ನ ಬಳಿ ಏಕೆ ಬಂದಿದ್ದೇನೆ ಗೊತ್ತಾ? ನಿನ್ನ ಮೇಲಿನ ಹಗೆಯನ್ನು ತೀರಿಸಿಕೊಳ್ಳಲಿಕ್ಕೆ ಬಂದಿದ್ದೇನೆ ನಾನು.
ಹೀಗಂತ ಕಾಲನೇಮಿ ವಿಷ್ಣುವಿನ ಬಳಿ ಹೋಗಿ ಹೇಳ್ತಾನೆ, ಎಲೋ ಕಾಲನೇಮಿ, ಹಳೆಯದನ್ನು ಹೇಳಿಕೊಂಡು ಬೊಗಳುವುದರಿಂದ ಏನು ಪ್ರಯೋಜನ? ಶೂರನಾದವನು ಹೀಗೆ ಬಡಾಯಿ ಹೇಳಿಕೊಂಡಿರುವನೇನು? ಬ್ರಹ್ಮನು ಕೊಟ್ಟ ವರಗಳಿಂದಾಗಿ ನಿನಗಾರೂ ಸಮಾನರಿಲ್ಲ ಎಂದು ಕೊಬ್ಬಿ ಹೋಗಿರುವೆ. ಸಿಕ್ಕಿದ್ದು ಸಾಕೆಂಬ ತೃಪ್ತಿಯಿಂದ ಸುಮ್ಮನಿರುವುದನ್ನು ಬಿಟ್ಟು ನನ್ನನ್ನು ಕೆಣಕಲು ಬಂದಿದ್ದೀಯಾ ಏನು? ನಿನ್ನ ಪೂರ್ವಿಕರಿಗೆ ಬಂದ ಗತಿಯೇ ನಿನಗೂ ಬರಬೇಕೆಂದಿದ್ದೀಯೇನು? ಹಾಗಾದರೆ ಒಳ್ಳೆಯದಾಯಿತು, ನಿನ್ನನ್ನು ಹುಡುಕಿಕೊಂಡು ಹೋಗುವ ಶ್ರಮ ತಗ್ಗಿತು. ಈಗಲೇ ನಿನ್ನನ್ನು ಕೊಂದು ದೇವತೆಗಳಿಗೆ ಅವರ ಸ್ಥಾನವನ್ನು ಕೊಡಿಸುತ್ತೇನೆ ಎಂದು ಮಹಾವಿಷ್ಣು ಹೇಳಿದನು. ವಿಷ್ಣುವಿನ ಈ ಮಾತುಗಳನ್ನು ಕೇಳಿ ಕಾಲನೇಮಿಗೆ ತುಂಬ ಸಿಟ್ಟು ಬರುತ್ತೆ. ತನ್ನ ಗದೆಯನ್ನು ಎತ್ತಿ ಮಹಾವಿಷ್ಣುವಿನ ವಾಹನ ಗರುಡನಿಗೆ ಜೋರಾಗಿ ಬೀಸ್ತಾನೆ. ವಜ್ರಾಯುಧವು ಬೆಟ್ಟವನ್ನು ತಾಗಿದಂತೆ ಆ ಗದೆ ಗರುಡನ ತಲೆಗೆ ತಾಗುತ್ತೆ. ವಿಷ್ಣು ತಟ್ಟನೆ ಎದ್ದು ಗರುಡನ ತಲೆನ ಸವರಿ ಅವನ ನೋವನ್ನು ನಿವಾರಣೆ ಮಾಡ್ತಾನೆ. ಹಾಗೆ ಬೃಹದಾಕಾರವಾಗಿ ಬೆಳಿತಾನೆ. ಗರುಡನ್ನ ಮುಟ್ಟಿದ ಕೂಡಲೇ ಗರುಡ ಕೂಡ ಬೃಹದಾಕಾರವಾಗಿ ಬೆಳೆದು ಬಿಡುತ್ತೆ. ಆಗ ವಿಷ್ಣು ತನ್ನ ಕೈಯಲ್ಲಿ ತಿರುಗಿಕೊಂಡಿದ್ದಂತಹ ಸುದರ್ಶನ ಚಕ್ರನ ಕಾಲನೇಮಿಗೆ ಬಿಡ್ತಾನೆ. ಆ ಸುದರ್ಶನ ಚಕ್ರವು ವೇಗವಾಗಿ ಕಾಲನೇಮಿಯ ತಲೆಗಳನ್ನು ಕೈಗಳನ್ನು ಚರಚರನೆ ಕತ್ತರಿಸಿ ಬಿಡುತ್ತೆ. ಕಡೆಗೆ ಕಾಲನೇಮಿಯ ಶರೀರ ಮಾತ್ರ ಬೋಳು ಮರದಂತೆ ಹಾಗೆ ನಿಂತಿರೋದನ್ನು ನೋಡಿ ಗರುಡ ತನ್ನ ರೆಕ್ಕೆಗಳನ್ನು ಬೀಸಿ ಗಾಳಿನ ಹುಟ್ಟಿಸ್ಲಿಕ್ಕೆ ಆ ಶರೀರ ಕೆಳಗೆ ಬಿದ್ದುಬಿಡುತ್ತೆ. ಈ ಆಕಸ್ಮಿಕ ದುರಂತನ ನೋಡ್ತಿದ್ದಂತಹ ಕಾಲನೇಮಿಯ ಸಹಚರರಾದಂತಹ ರಾಕ್ಷಸರು ಥಟ್ಟಂತ ನಿಂತುಬಿಟ್ಟಿರ್ತಾರೆ. ವಿಷ್ಣು ಅವರನ್ನು ಕೂಡ ಸಂಹಾರ ಮಾಡಿಬಿಡ್ತಾನೆ. ಯಾರೂ ಕೂಡ ಅಂದುಕೊಳ್ಳದಂತೆ ಕಾಲನೇಮಿ ತಾನಾಗೆ ತಾನು ಕಾಲ್ ಕೆರ್ಕೊಂಡು ವಿಷ್ಣು ಹತ್ರ ಹೋಗಿ ಹತ್ಯೆಯಾಗಿದ್ದನ್ನು ನೋಡ್ತಿದ್ದಂತಹ ದೇವತೆಗಳು, ಬ್ರಹ್ಮಾದಿ ಪುರುಷರು ವಿಷ್ಣುವಿಗೆ ಜೈಕಾರ ಹಾಕ್ತಾರೆ. ಇನ್ನು ನಿಮಗೆ ರಾಕ್ಷಸರ ಭಯ ಇರದು. ಎಂದಿನಂತೆ ನಿಮ್ಮ ನಿಮ್ಮ ಲೋಕಗಳನ್ನು ಪಾಲಿಸಿಕೊಂಡು ನಿಶ್ಚಿಂತೆಯಿಂದಿರಿ. ಇನ್ನು ಯಜ್ಞಯಾಗ ದಾನ ಧರ್ಮಗಳು ನಿರ್ವಿಘ್ನವಾಗಿ ನಡೆಯುತ್ತವೆ. ಆದರೂ ಹಗೆ ಹಿಡಿದ ಮನಸ್ಸು ಹೊಗೆಯಾಡಿಸಿಕೊಂಡೇ ಇದ್ದೀತು. ನೀವು ಸುಖಭೋಗಗಳಲ್ಲಿ ಮೈ ಮರೆಯದೆ ರಾಕ್ಷಸರನ್ನು ಒಂದು ಕಣ್ಣಿನಿಂದ ಗಮನಿಸಿಕೊಂಡೇ ಇರಬೇಕು. ದೇವತೆಗಳಿಗೆಲ್ಲ ಈ ಮಾತನ್ನ ಹೇಳಿ ವಿಷ್ಣು ತನ್ನ ಕ್ಷೀರಸಾಗರದ ಹಾಸಿಗೆಯ ಮೇಲೆ ಯೋಗ ನಿದ್ರೆಗೆ ಜಾರ್ತಾನೆ. ವಿಷ್ಣು ಯೋಗ ನಿದ್ರೆಯಲ್ಲಿರಬೇಕಾದ್ರೇ ಕೃತಯುಗ ಹೊರಟೋಗ್ಬಿಟ್ಟಿರುತ್ತೆ. ತ್ರೇತಾಯುಗ ಕೂಡ ಅಂತ್ಯಕಾಲಕ್ಕೆ ಬಂದ್ಮುಟ್ಟಿರುತ್ತೆ. ಆ ಸಮಯದಲ್ಲಿ ಭೂದೇವಿ ಪ್ರಜೆಗಳ ಭಾರ ಹೆಚ್ಚಾಯಿತು, ಜನಸಂಖ್ಯೆ ಹೆಚ್ಚಾಯಿತು ಅಂತ ಹೇಳಿ ಅಳ್ತಾ ಬ್ರಹ್ಮನ ಹತ್ರ ತನ್ನ ಕಷ್ಟನ ಹೇಳ್ಕೊಳ್ತಾಳೆ. ಬ್ರಹ್ಮ ಭೂದೇವಿನ ಕರ್ಕೊಂಡು ಕ್ಷೀರಸಾಗರದಲ್ಲಿ ಯೋಗ ನಿದ್ದೆಯಲ್ಲಿದ್ದಂತಹ ವಿಷ್ಣುವಿನ ಬಳಿಗೆ ಹೋಗಿ ವಿಷ್ಣುನ ಎಬ್ಬಿಸ್ತಾನೆ.
ವಿಷ್ಣು ಮೆಲ್ಲನೆ ಕಣ್ಣು ತೆರೆದು ಬಂದವರನ್ನೆಲ್ಲ ನೋಡಿ, ಏನಿದು, ಎಲ್ಲರೂ ಸೇರಿ ಹೀಗೇಕೆ ಬಂದಿದ್ದೀರಿ? ನೀವೆಲ್ಲ ಚೆನ್ನಾಗಿರುವಿರಿ ತಾನೆ? ಲೋಕಗಳು ರಾಕ್ಷಸರ ಬಾಧೆ ಇಲ್ಲದೆ ಸುಖವಾಗಿದೆ ತಾನೆ ಎಂದು ಕುಶಲೋಪರಿಯ ಪ್ರಶ್ನೆನ ಮಾಡ್ತಾನೆ. ಬ್ರಹ್ಮನು ಕೈ ಜೋಡಿಸಿ, ದೇವದೇವ ಮಹಾನುಭಾವ, ರಾಜರ ನಡುವೆ ಯಾವ ವಿಧವಾದ ಶತ್ರುತ್ವವೂ ಇಲ್ಲ. ಸತ್ಯವೂ ಧರ್ಮವೂ ಸ್ಥಿರವಾಗಿಯೇ ಇವೆ. ಯಜ್ಞಯಾಗಾದಿಗಳು ಚೆನ್ನಾಗಿಯೇ ನಡೆಯುತ್ತಿವೆ. ದೇವಕಾರ್ಯ ಪಿತೃಕಾರ್ಯಗಳು ಸರಿಯಾಗಿ ಸಾಗುತ್ತಿವೆ. ಯಾರಿಗೂ ಯಾವ ರೋಗವೂ ಇಲ್ಲ. ಮಾನವರೆಲ್ಲ ಸಂಪೂರ್ಣ ಆಯಸ್ಸಿನಿಂದ ಬಾಳಿಕೊಂಡಿದ್ದಾರೆ. ಆದರೆ ಯಾವ ಪಟ್ಟಣಗಳನ್ನು ನೋಡಿದರೂ ಹಳ್ಳಿಗಳನ್ನು ನೋಡಿದರೂ ಜಿಗಿ ಜಿಗಿ ಜನಸಂಖ್ಯೆ ವಿಪರೀತವಾಗಿದೆ. ಈ ಜನಗಳ ಭಾರವನ್ನು ತಾಳಲಾರೆನೆಂದು ಭೂದೇವಿ ನರಳುತ್ತಿದ್ದಾಳೆ. ಧರ್ಮಕ್ಕೆ ಹಾನಿಯಾಗದಂತೆ ಹೆಚ್ಚಿ ಹೋಗಿರುವ ಈ ಭೂಭಾರವನ್ನು ತಗ್ಗಿಸುವ ಉಪಾಯವೇನೆಂದು ನಮಗಾರಿಗೂ ತಿಳಿದಿಲ್ಲ. ಭೂದೇವಿಯ ಕಷ್ಟನ ನೋಡ್ಲಿಕ್ಕಾಗ್ತಾ ಇಲ್ಲ. ಇದಕ್ಕೆ ನೀನೇ ಏನಾದರೂ ಒಂದು ಪರಿಹಾರ ಹುಡ್ಕೊಡ್ಬೇಕು. ದಯಮಾಡಿ ಮೇರು ಪರ್ವತಕ್ಕೆ ಬಂದು ನಮಗೆಲ್ಲ ಮಾರ್ಗದರ್ಶನ ನೀಡು ಅಂತ ಹೇಳಿ ಬ್ರಹ್ಮದೇವ ಕೇಳ್ಕೊಳ್ತಾನೆ. ಮುಂದೇನಾಯಿತು? ಜನಸಂಖ್ಯೆ ಕಮ್ಮಿ ಆಯಿತಾ? ವಿಷ್ಣು ಏನು ಪರಿಹಾರ ಕೊಡ್ತಾನೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಕೃಷ್ಣ ಮುಂದೆ ಜಗದ್ಗುರು. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.